ಬೆಣ್ಣೆ ದೋಸೆ ಚುರುಮುರಿ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಫೇಮಸ್ ಆಗಿದ್ದ ಸ್ಮಾರ್ಟ್ ಸಿಟಿ davanagere ಈಗ ಡ್ರಗ್ ಸಿಟಿ ಎಂಬ ಕುಖ್ಯಾತಿಗೆ ಗುರಿಯಾಗುತ್ತಿದೆಯಾ? ಹೌದು, ಇಂತಹದ್ದೊಂದು ಚರ್ಚೆಗೆ ಗ್ರಾಸ ಆಗಿರೋದು ಹಾಲಿ ಶಾಸಕರೊಬ್ಬರ ಹೇಳಿಕೆ. ಅಷ್ಟಕ್ಕೂ ಆ ಶಾಸಕರು ಕೊಟ್ಟ ಹೇಳಿಕೆ ಏನು, ಅದಕ್ಕೂ ಡ್ರಗ್ಸ್ಗೂ ಸಂಬಂಧವೇನು ಅಂತೀರಾ? ಇಲ್ಲಿದೆ ನೋಡಿ.
Davanagereಯಲ್ಲಿ ಹೆಚ್ಚಾಗ್ತಿದ್ಯಾ ಡ್ರಗ್ಸ್ ದಂಧೆ? ಗಾಂಜಾ ಅಫೀಮು ಗುಂಗಲ್ಲಿ ತೇಲಾಡ್ತಿದ್ದಾರಾ ಯುವಕರು? ಡ್ರಗ್ಸ್ ದಂಧೆಗೆ ಶ್ರೀರಕ್ಷೆ ಕೊಡ್ತಿರೋರು ಯಾರು? ಬೆಣ್ಣೆ ದೋಸೆ ಚುರುಮುರಿಗೆ ಫೇಮಸ್ ಆಗಿದ್ದ davanagere ಇತ್ತೀಚೆಗೆ ವಿದ್ಯಾಕಾಶಿ ಸ್ಮಾರ್ಟ್ ಸಿಟಿ ಎಂಬ ಹೆಗ್ಗಳಿಕೆ ಪಡೆದುಕೊಂಡಿತ್ತು. ಆದರೆ ಈಗೀಗ ಡ್ರಗ್ಸ್ ಹಾವಳಿಯಿಂದ ಆ ಹೆಸರಿಗೆ ಮಸಿ ಬಳಿಯುವ ಕೆಲಸ ಆಗ್ತಿದೆ. ಹೌದು, ವಿದ್ಯಾಕಾಶಿ Davanagereಯಲ್ಲಿ ಡ್ರಗ್ಸ್ ಹಾವಳಿ ಎಗ್ಗಿಲ್ಲದೆ ನಡೆಯುತ್ತಿದೆ. davanagere ನಗರದಲ್ಲಿ ganja, cocaine, stamp, white powder, tablet ಎಲ್ಲವೂ ಅಧಿಕಾರಿಗಳ ಕಣ್ತಪ್ಪಿಸಿ ಮಾರಾಟ ಆಗ್ತಿದೆ. bengaluru, ಮಂಗಳೂರಿನಂತೆ ಇಲ್ಲಿಯೂ ಡ್ರಗ್ಸ್ ಪೆಡ್ಲರ್ಸ್ ಹೆಚ್ಚಾಗಿದ್ದಾರೆ. ನಮ್ಗಿರೋ ಮಾಹಿತಿ ಪ್ರಕಾರ ಗ್ಯಾಂಗ್ ಮಾಡಿಕೊಂಡು ಒಂದೊಂದು ಗ್ಯಾಂಗ್ನಲ್ಲಿ ಹತ್ತತ್ತು ಹತ್ತತ್ತು ಜನರಂತೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಾರೆ. Davanagereಯಲ್ಲಿ ಸ್ಟ್ಯಾಂಪ್ ಹಾವಳಿಯು ಹೆಚ್ಚಾಗ್ತಿದೆಯಂತೆ. ಸ್ಟ್ಯಾಂಪ್ ಅಂದ್ರೆ ಹಾವಿನ ವಿಷ ಸೇರಿ ವಿವಿಧ ಮಾದರಿಯ ಮಾದಕ ವಸ್ತುಗಳನ್ನ ಹಾಕಿ ತಯಾರು ಮಾಡಿರುವುದು. ಪೋಸ್ಟ್ ಆಫೀಸ್ನಲ್ಲಿ ಸಿಗೋ ಸ್ಟ್ಯಾಂಪ್ ಮಾದರಿಯಲ್ಲೇ ಅದು ಮಾರಾಟವಾಗ್ತಿದೆ. ಅದು ಒಂದು ಸ್ಟ್ಯಾಂಪ್ನ ಬೆಲೆ ಬರೋಬ್ಬರಿ ಇಪ್ಪತ್ತೈದು ಸಾವಿರ ರೂಪಾಯಿಯಂತೆ. ಅದನ್ನ ಒಮ್ಮೆ ತೆಗೆದುಕೊಂಡರೆ ಒಂದು ತಿಂಗಳು ಮತ್ತಿನಲ್ಲೇ ಇರ್ತಾರಂತೆ. ಅಂತಹ ಅನೇಕ ಮಾದಕ ವಸ್ತುಗಳು Davanagereಯಲ್ಲಿ ಸಪ್ಲೈ ಆಗ್ತಿದೆ. ಬಿಐಟಿ ರಸ್ತೆಯಲ್ಲಿ ಇತ್ತೀಚೆಗೆ ಕಾರು ಚಾಲನೆ ಮಾಡುವಾಗಲೇ ಹೃದಯಾಘಾತವಾಗಿ ಸಾವನ್ನಪ್ಪಿದ congress ಮುಖಂಡ ಗುತ್ತಿಗೆದಾರ ಸುರೇಶ್ ಪೈ ಕೂಡ ಇಂತಹದ್ದೇ ಡ್ರಗ್ಸ್ ಜಾಲಕ್ಕೆ ಸಿಲುಕಿ ಸಾವನ್ನಪ್ಪಿರೋದು ಅಂತ harihara ಶಾಸಕ ಬಿಪಿ ಹರೀಶ್ ಗಂಭೀರ ಆರೋಪ ಮಾಡಿದ್ದಾರೆ.
ನಮ್ಮ davanagere ಜಿಲ್ಲೆಯಲ್ಲಿ ಈ ಡ್ರಗ್ಸ್ ಗಾಂಜಾ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಆಗಿದೆ. ನನಗೆ ಅನೇಕ ಯುವಕರು ಹೇಳಿದರು, ಸರ್ ಏನೇನೋ ಮಾತಾಡ್ತೀರಿ, ರಾಜ್ಯ ತಗೊಂಡು ಏನು ಮಾಡ್ತೀರಿ, ನಮ್ಮ ಜಿಲ್ಲೆಯಲ್ಲಿ ಡ್ರಗ್ಸು ಗಾಂಜಾ ಮಾಫಿಯಾ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಮೊನ್ನೆ ಒಬ್ಬ ಯುವಕ ಬಿ ಐ ಟಿ ಕಾಲೇಜ್ ಹತ್ರ ಕಾರಲ್ಲಿ ಆಕ್ಸಿಡೆಂಟಾಗಿ ಹಾರ್ಟ್ ಅಟ್ಯಾಕ್ ಅಂತೇಳಿ ವರದಿ ಬಂತು. ಆದರೆ ಇವತ್ತು ಜನರು ಮಾತಾಡ್ತಿರೋದೇ ಬೇರೆ, ಹಾರ್ಟ್ ಅಟ್ಯಾಕ್ ಆಗಿರೋದು ನಿಜ, ಆದರೆ ಅವನು ಬಹಳಷ್ಟು ಡ್ರಗ್ಸ್ನಿಂದ ಹಾರ್ಟ್ ಅಟ್ಯಾಕ್ ಆಗಿದ್ದು ಇದನ್ನು ವ್ಯವಸ್ಥಿತವಾಗಿ ಮುಚ್ಚಾಕಿದ್ದಾರೆ. ಈ ರೀತಿಯ ಬಹಳ ತಂಡಗಳು, ಯುವಕರು, ಮಕ್ಕಳು, ಹೈಸ್ಕೂಲ್ ವಿದ್ಯಾರ್ಥಿಗಳು ಕೂಡ ಈ ಗಾಂಜಾ ಡ್ರಗ್ಸಿಗೆ ಬಲಿಯಾಗ್ತಿರ್ತಕ್ಕಂಥದ್ದು ಪೊಲೀಸರಿಗೆ ಗೊತ್ತಿಲ್ಲದ ಏನಿರುತ್ತೆ ರೀ, ಅವರೇ ಮಾಡಿಸ್ತಾರೆ ಅನ್ನೋ ತನಕ ಇವತ್ತು ಮಾತಾಡ್ತಾರೆ. ಅಲ್ಲಿ ಯಾವುದೋ ಬೇರೆ ರಾಜ್ಯದಲ್ಲಿ ಮಹಿಳಾ ಪೊಲೀಸ್ ನೂರಾರು ಕೋಟಿ ಈ ಡ್ರಗ್ಸ್ ಮಾಫಿಯಾದಿಂದ ಹಣ ಗಳಿಸಿರ್ತಕ್ಕಂಥದ್ದನ್ನು ಹಿಡಿದಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಇದೆ, ನಮ್ಮ ದಾವಣಗೆರೆಯಲ್ಲೂ ಇದೆ ಅಂತಕ್ಕಂಥ ಭಾವನೆ ಜನರಿಗೆ ಬಂದಿದೆ. ದಾವಣಗೆರೆಯಲ್ಲಿ ಇದಕ್ಕೆ ಮಟ್ಟ ಹಾಕಬೇಕು, ಮಕ್ಕಳ ಭವಿಷ್ಯವನ್ನು ಉಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತೇನೆ.
ಡ್ರಗ್ಸ್ ಜಾಲದ ಹಿಂದೆ ಕಾಣದ ದೊಡ್ಡ ದೊಡ್ಡ ಕೈಗಳು ಕೆಲಸ ಮಾಡ್ತಿವೆ. ಬೇರೆ ಬೇರೆ ರಾಜ್ಯದಿಂದ ದಾವಣಗೆರೆಗೆ ಡ್ರಗ್ಸ್ ತರೋದೇ ಒಂದು ಟೀಮ್. ಡ್ರಗ್ಸ್ ದಾವಣಗೆರೆಗೆ ಬಂದ್ಮೇಲೆ ಅದನ್ನ ವ್ಯವಸ್ಥಿತವಾಗಿ ಶಾಲಾ ಕಾಲೇಜು ಮಕ್ಕಳಿಗೆ, ಶ್ರೀಮಂತರ ಮಕ್ಕಳಿಗೆ ರವಾನೆ ಮಾಡೋದೇ ಒಂದು ಟೀಮ್. ಈ ಡ್ರಗ್ಸ್ ಪೆಡ್ಲರ್ಗಳು ಸಿನಿಮಾ ಮಾದರಿಯಲ್ಲೇ ಮಾದಕ ವಸ್ತುಗಳ ಮಾರಾಟ ಮಾಡ್ತಿದ್ದಾರೆ ಎನ್ನಲಾಗಿದೆ. ಲೊಕೇಶನ್ ಒಂದರಲ್ಲಿ ಡ್ರಗ್ಸ್ ಇಟ್ಟು ಆ ಲೊಕೇಶನ್ ಮಾಹಿತಿಯನ್ನ ಸಂಬಂಧಪಟ್ಟ ಟೀಮ್ಗೆ ನೀಡುತ್ತಾರೆ. ಆಗ ಆ ಟೀಮ್ನ ಸದಸ್ಯನೊಬ್ಬ ಹೋಗಿ ಆ ವಸ್ತುಗಳನ್ನ ತೆಗೆದುಕೊಂಡು ಮಾರಾಟ ಮಾಡ್ತಾನೆ. ನಗರ ವ್ಯಾಪ್ತಿಯ ಠಾಣೆಗಳಲ್ಲಿ ಕಾರ್ಯನಿರ್ವಹಿಸುವ ಎಸ್ಪಿ ಕಾನ್ಸ್ಟೇಬಲ್ ಕ್ರೈಮ್ನವರಿಗೆ ಇಂಚಿಂಚು ಮಾಹಿತಿ ಇದ್ರೂ ತಮಗೂ ಅದಕ್ಕೂ ಸಂಬಂಧವಿಲ್ಲ ಎಂಬಂತೆ ಇರ್ತಾರೆ ಅನ್ನೋ ಆರೋಪ ಮೊದಲಿನಿಂದಲೂ ಕೇಳಿ ಬರ್ತಿದೆ. ಇತ್ತೀಚೆಗೆ ಚನ್ನಗಿರಿ ತಾಲೂಕಿನ ನಲ್ಲೂರಿನಲ್ಲಿ ನಡೆದ ಹಳೆ ವೈಷಮ್ಯದ ಕೊಲೆ ಪ್ರಕರಣವು ಗಾಂಜಾ ಮತ್ತಿನಲ್ಲಿ ನಡೆದಿದೆ ಎನ್ನುತ್ತಾರೆ ಚನ್ನಗಿರಿಯ ಶ್ರೀರಾಮ ಸೇನೆ ಕಾರ್ಯಕರ್ತರು.
ನಮಸ್ತೆ. ಚನ್ನಗಿರಿ ನಗರದಲ್ಲಿ ವ್ಯಾಪಕವಾಗಿ ಈ ಡ್ರಗ್ಸ್ ಅಂತ ಏನಿದೆ ಮಾರಕವಾದಂಥದ್ದು ಯುವ ಪೀಳಿಗೆ ಹಾಳಾಗ್ತಿದೆ. ಇದರಿಂದ ಚನ್ನಗಿರಿ ನಗರದಲ್ಲಿ ನಿನ್ನೆ ಮೊನ್ನೆ ನಡೆದ ಘಟನೆಯಲ್ಲಿ ಒಬ್ಬ ವ್ಯಕ್ತಿ ತನ್ನದೇ ಕೋಮಿನ ವ್ಯಕ್ತಿಯನ್ನು ಸಾಯಿಸಿರುತ್ತಾನೆ. ಶಂಕೆ ಇರುವುದೇನೆಂದರೆ ಮಾದಕ ಚಟಗಳಿಗೆ ದಾಸರಾಗಿ ಈ ಸಾವಿಗೆ ಕಾರಣ ಎಂದು ತಿಳಿಸಲಾಗಿದೆ. ಚನ್ನಗಿರಿಯ ನಗರ ಪೊಲೀಸ್ ಅಧಿಕಾರಿಗಳಲ್ಲಿ ಒಂದು ವಿನಂತಿ, ಈಗಾಗಲೇ ಇಬ್ಬರನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧನ ಮಾಡಿದ್ದೀರಿ. ಚನ್ನಗಿರಿ ನಗರದಲ್ಲಿ ಕೆಲವು ಜಾಗದಲ್ಲಿ ವಡ್ನಾಳ್ ರಾಜಣ್ಣ ಬಡಾವಣೆ, ಇನ್ನೂ ಹಲವಾರು ಬೀದಿಗಳಲ್ಲಿ ಈ ದಾಸರು ಚಟಕ್ಕೆ ಹೊಂದಿಕೊಂಡಿರುತ್ತಾರೆ. ಸೂಕ್ತವಾಗಿ ಕಾನೂನು ಕ್ರಮ ಕೈತಗೊಂಡು ಚನ್ನಗಿರಿ ನಗರದಲ್ಲಿ ಈ ರೀತಿ ಯಾವುದೇ ಅಹಿತಕರ ಘಟನೆ ಆಗದಂತೆ ನೋಡಿಕೊಳ್ಳಲು ತಮ್ಮಲ್ಲಿ ವಿನಂತಿ.
ದಾವಣಗೆರೆಯಲ್ಲಿ ಬೀದಿ ಬೀದಿಯಲ್ಲಿ ನಿಂತು ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಹಾಕೋ ಪೊಲೀಸರು ಡ್ರಗ್ಸ್ ನಿಯಂತ್ರಣಕ್ಕೆ ಮುಂದಾಗಬೇಕು. ಇಲ್ಲವಾದಲ್ಲಿ ಭವಿಷ್ಯದ ಪೀಳಿಗೆ ಡ್ರಗ್ಸ್ಗೆ ದಾಸರಾಗಿ ಭವಿಷ್ಯವೇ ಇಲ್ಲದಂತಾಗುತ್ತದೆ ಎನ್ನುತ್ತಾರೆ ಪ್ರಜ್ಞಾವಂತ ನಾಗರಿಕರು.